ವ್ಯಾಸಂ ವಸಿಷ್ಠನಪ್ತಾರಂ ಶಕ್ತೇಃ ಪೌತ್ರಮಹಂ.
ಓಂ ನಮೋ ವಾಲ್ಮೀಕಿಯೇ. ನಮಸ್ಕಾರ ಬಂಧುಗಳೇ, ನಾನು ನಿವೃತ್ತ ಪ್ರಾಧ್ಯಾಪಕ ಡಾಕ್ಟರ್ ಅರ್ಜುನ್ ಪಂಗನ್ನವರ್. ಹೇ ಸೀತಾರಾಮ್ ವಾಹಿನಿಯ valmiki ramayana ಅಂದು ಇಂದು ಚಿಂತನ ಕಾರ್ಯಕ್ರಮದ 274ನೇ ಸಂಚಿಕೆಗೆ ತಮ್ಮೆಲ್ಲರಿಗೂ ಸ್ವಾಗತ. ತಮಗೆ ನಾನು ಹಿಂದಿನ ಸಂಚಿಕೆಯಲ್ಲಿ ರಾಮ ಲಕ್ಷ್ಮಣ ಸೀತೆ ಮುನಿಗಳೊಂದಿಗೆ ಸೇರಿ ಸುತೀಕ್ಷ್ಣ ಮುನಿಯ ಅಪ್ಪಣೆ ಪಡೆದು ದಂಡಕಾರಣ್ಯದ ವಿವರಣೆಯನ್ನು ತಿಳಿದು ದಂಡಕಾರಣ್ಯದಲ್ಲಿ ತಮ್ಮ ಪಯಣವನ್ನು ಬೆಳೆಸ್ತಾರೆ. ದಾರಿ ಮಧ್ಯದಲ್ಲಿ ಸೀತೆ ರಾಮನಿಗೆ ಕೆಲವು ಪ್ರಶ್ನೆಗಳನ್ನು ಮಾಡ್ತಾಳೆ. ಆ ಪ್ರಶ್ನೆಗಳಲ್ಲಿ ಮೊದಲನೇ ಪ್ರಶ್ನೆ ಏನಂದರೆ, ಮನುಷ್ಯ ಸ್ವಾರ್ಥಿಯಾದಾಗ ಅವನು ಅಧರ್ಮದ ಮಾರ್ಗವನ್ನು ಹಿಡಿತಾನೆ, ಪಾಪಗಳನ್ನು ಮಾಡ್ತಾನೆ, ಪಾಪಕರ್ಮಗಳನ್ನು ಮಾಡ್ತಾನೆ. ಇದರಿಂದ ಮುಕ್ತಿ ಆಗಲಿಕ್ಕೆ ಸಾಧ್ಯವೇ? ಮನುಷ್ಯ ಪಾಪಕರ್ಮಗಳನ್ನು ಮಾಡಲು ಪ್ರಚೋದಿಸುವಂತಹ ಸ್ವಾರ್ಥ ಬಯಕೆಗಳಿಂದ ಮನುಷ್ಯ ಮುಕ್ತಿ ಹೊಂದಲು ಸಾಧ್ಯವೇ ಅಂಥೇಳಿ ಸೀತೆ ರಾಮನನ್ನು ಪ್ರಶ್ನೆ ಮಾಡ್ತಾಳೆ. ಅದೇ ಮುಂದುವರ್ಸಿ ಸ್ವಾರ್ಥ ಬಯಕೆಯ ಮೂರು ದುಷ್ಫಲಗಳು. ಇಲ್ಲಿ ಅಧ್ಯಾತ್ಮ ಬರ್ತದೆ, ತತ್ವಜ್ಞಾನ ಬರ್ತದೆ. ಇಲ್ಲಿ ಬಯಕೆ ಆಗಿರಬೇಕು, ಇಚ್ಛೆ ಆಯಿತು, ಸ್ವಾರ್ಥ, ಇವೆಲ್ಲ ಹೇಳಿಲ್ಲ ನಿಮಗೆ. ಭಾವನೆ ಒಂದು ರೂಪಗಳ ಮಾತು ಬೇರೆ, ಶಬ್ದಗಳ ಮಾತು ಬೇರೆ. ಅವಳು ಹೇಳ್ತಾಳ, ಸ್ವಾರ್ಥ ಮತ್ತು ಬಯಕೆಯ, ಈ ಬಯಕೆ ಮತ್ತು ಸ್ವಾರ್ಥ ಮನುಷ್ಯನಲ್ಲಿ ಹುಟ್ಟಿದಾಗ ಆ ಮನುಷ್ಯನಲ್ಲಿ ಮೂರು ದುಷ್ಫಲಗಳು ಬರ್ತಾವ. ಆ ಮೂರು ದುಷ್ಫಲಗಳ, ಮೂರು ದುಷ್ಪರಿಣಾಮಗಳು, ಫಲಗಳು ಪರಿಣಾಮಗಳು, ಅದರಿಂದ ಆಗುವಂಥ ಮೂರು ಕೆಟ್ಟ ಕೆಲಸಗಳು ಯಾವಂದರೆ, ಒಂದನೇದು ಹೇಳ್ತಾಳೆ ಅವಳು, ಸುಳ್ಳು ನುಡಿಯುವುದು. ಮನುಷ್ಯ ಸುಳ್ಳು ಯಾಕೆ ಕಲಿತಾನ? ಬಯಕೆ ಎಚ್ಚರಿಸಿಕೊಳ್ಳುವ ಸಲುವಾಗಿ ಅಥವಾ ಸ್ವಾರ್ಥ ಸಾಧಿಸಿಕೊಳ್ಳುವ ಸಲುವಾಗಿ ಮನುಷ್ಯ ಮೊದಲೇ ತಪ್ಪು ಮಾಡೋದು ಏನಂದರೆ, ದಾರಿ ತಪ್ಪುವುದೇನೆಂದರೆ ಸುಳ್ಳು ಹೇಳುವುದು.
ಸುಳ್ಳು ಹೇಳಿ ಸಾಲ ತಗೊಳ್ಳೋದು, ಸುಳ್ಳು ಹೇಳಿ ಜನರಿಂದ ಹಣ ಪಡೆದು, ಸುಳ್ಳು ವರದಿಗಳನ್ನು ಸಲ್ಲಿಸಿ ಸರ್ಕಾರದಿಂದ ಹಲವಾರು ಯೋಜನೆಗಳ ಅಡಿಯಲ್ಲಿ ಜನಸಾಮಾನ್ಯರ ತೆರಿಗೆ ದುಡ್ಡನ್ನು ಲಪ್ಟಾಯಿಸುವುದು. ಇವಕ್ಕೆಲ್ಲ ಕಾರಣ ಅಂದರೆ ಆಸೆ ಮತ್ತು ಸ್ವಾರ್ಥ. ಈ ಸ್ವಾರ್ಥ ಆಸೆಯಿಂದಾಗಿ ಮನುಷ್ಯ ಸುಳ್ಳು ಮಾರ್ಗವನ್ನು ಹೇಳ್ತಾನೆ. ಸುಳ್ಳು ಮಾರ್ಗ ಹಲವಾರು ರೂಪದಲ್ಲಿವೆ, ಹಲವಾರು ರೂಪದಲ್ಲಿವೆ, ಹಲವಾರು ನಡತೆಯಲ್ಲಿದೆ. ಅವನು ವ್ಯಾಖ್ಯಾನ ಮಾಡ್ಕೋತ ಕೂತ್ರೆ ಬಹುತೇಕ ದಿನಗಳ ಸಾಲುವುದಿಲ್ಲ. ಸುಳ್ಳು ಅಂದರೆ ಏನು, ಸುಳ್ಳಿನ ರೂಪಗಳೇನದಾವ ಅನ್ನೋದು. ಅದಕ್ಕೆ ಅವಳು ಹೇಳ್ತಾಳ, ಈ ಬಯಕೆ ಮತ್ತು ಸ್ವಾರ್ಥದ ಮೊದಲನೇ ದುಷ್ಫಲ ಯಾವುದಂದರೆ, ಕೆಟ್ಟ ಪರಿಣಾಮ ಯಾವುದಂದರೆ ವ್ಯಕ್ತಿ ಸುಳ್ಳು ಹೇಳುವುದನ್ನು ಕಲಿತಾನ. ಎರಡನೇದ್ದು ಸದ್ಗುಣನಾಶಕ, ನಮ್ಮಲ್ಲಿರುವಂಥ ಒಳ್ಳೆಯ ಗುಣಗಳನ್ನೇ ನಾಶ ಮಾಡುವಂತಹ ಪರಸ್ತ್ರೀ ವ್ಯಾಮೋಹ, ಪರಸ್ತ್ರೀ ವ್ಯಾಮೋಹ ಅಪಹರಣ. ಎರಡನೇ ಸ್ತ್ರೀಯನ್ನು ನೋಡಿಕೊಂಡು ಆಕೆಯನ್ನು ಅಪಹರಣ ಮಾಡಬೇಕು, ಆಕೆಯನ್ನು ನನ್ನ ಒಳಗಾಗಿ ಮಾಡಿಕೊಳ್ಳಬೇಕು ಅಥವಾ ಆಕೆಯನ್ನು ಭೋಗಿಸಬೇಕು ಅನ್ನುವಂಥ ಏನು ಒಂದು ಬಯಕೆ ಬರ್ತಿದೆ, ಸ್ವಾರ್ಥ ಬರ್ತಿದೆ, ಅದಕ್ಕೆ ಕಾರಣ ಮನಸ್ಸು. ಇದ್ಯಾವುದು? ಬಯಕೆ ಮತ್ತು ಸ್ವಾರ್ಥ. ಪರಸ್ತ್ರೀ ಅಪಹರಣ ಆಗಲಿ, ಪರಸ್ತ್ರೀಯನ್ನು ತನ್ನ ಒಳಗೆ ಇರಿಸಿಕೊಳ್ಳುವುದಾಗಲಿ, ಇದು ಕೂಡ ಎದರಿಂದ ಬರ್ತಿದೆ ಅಂದ್ರೆ ಬಯಕೆಯಿಂದ ಮತ್ತು ಸ್ವಾರ್ಥದಿಂದ ಬರ್ತಿದೆ. ಇನ್ನು ಮೂರನೇದು ಏನಂದರೆ ನಿಷ್ಕಾರಣ ವೈರತ್ವ, ವಿನಾಕಾರಣ ವೈರತ್ವ. ಅದು ಸುಲಭವಾಗಿ ಹೇಳೋದ್ರೆ ವಿನಾಕಾರಣ ವೈರತ್ವ ಕಾರಣ ಇಲ್ಲ, ವೈರತ್ವ ಮಾಡೋಕ್ಕೆ ಕಾರಣ ಇಲ್ಲ, ಆದರೂ ವೈರತ್ವ. ಉದಾಹರಣೆಗೆ ಹೇಳ್ತೀನಿ ನಿಮಗೆ, ಒಬ್ಬ ರಾಜ ಇರ್ತಾನೆ, ವಿಸ್ತೀರ್ಣ ನೀತಿ ಅಂತ, ಭೌಗೋಳಿಕ ವಿಸ್ತೀರ್ಣ ನೀತಿ, ಬಹುತೇಕ ಎಕನಾಮಿಕ್ಸ್ದವ್ರಿಗೆ ಆಡಮ್ ಸ್ಮಿತ್ತಂದು ಹೇಳೋ ಕಾಲಕ್ಕೆ ಅದನ್ನೇ ಹೇಳ್ತಾನೆ. ರಾಜ್ಯ ದೇಶ ತನ್ನ ಸಂಪತ್ತನ್ನು ಹೆಚ್ಚಿಸಿಕೊಳ್ಳಬೇಕಾಗಿದ್ದರೆ ಮೊದಲೇ ಮಾರ್ಗ ಯಾವುದಂದರೆ ನಾವು ಸರಿಯಾಗಿ ದುಡಿಬೇಕು, ಇದ್ದ ಸಂಪನ್ಮೂಲಗಳನ್ನು ಸರಿಯಾಗಿ ಬಳಸ್ಕೊಳ್ಬೇಕು, ಎಲ್ಲರಿಗೂ ಉದ್ಯೋಗ ಕೊಡಬೇಕು. ಎರಡನೇ ಮಾರ್ಗ ಏನಂದರೆ ನೆರೆಹೊರೆಯ ರಾಷ್ಟ್ರಗಳ ಮೇಲೆ ಆಕ್ರಮಣ ಮಾಡಿ ದಂಡೆತ್ತಿ ಹೋಗಿ ಯುದ್ಧ ಮಾಡಿ ಅವರ ಸಂಪತ್ತನ್ನು ನಾವು ಪಡೆದುಕೊಳ್ಳುವುದು, ಅವರ ಭೂಮಿಯನ್ನು ನಾವು ಪಡೆದುಕೊಳ್ಳುವುದು, ಇದು ವಿಸ್ತೀರ್ಣ ನೀತಿ. ಉದಾಹರಣೆಗೆ ತಮಗೆಲ್ಲರಿಗೂ ಗೊತ್ತೇ ಇದೆ, ಸೂರ್ಯ ಅಸ್ತನಾಗದಂತಹ ಸಾಮ್ರಾಜ್ಯ ಯಾವುದು ಇದಾಗಿತ್ತಂದರೆ ಬ್ರಿಟಿಷ್ ಸಾಮ್ರಾಜ್ಯ ಆಗಿತ್ತು. ಅವ್ರು ಯಾಕಷ್ಟಂದ್ರೆ ವ್ಯಾಪಾರ ಬುದ್ಧಿಯಿಂದ ಅವ್ರೇನು ಮಾಡಿದ್ರು, ಜಗತ್ತಿನಲ್ಲಿ ಇರುವಂಥ ಎಲ್ಲ ಸಂಪನ್ಮೂಲಗಳನ್ನು ಲೂಟಿ ಮಾಡಲಿಕ್ಕೇ ಅವ್ರು ಏನು ಮಾಡಿದ್ರು, ವಸಾಹತುಗಳನ್ನು ಹೋಗಿ ಅಲ್ಲಿ ಜನರಿಗೆ ಜಗಳ ಹಚ್ಚಿ ಅದನ್ನು ಕಬ್ಜಾ ತಾವು ತೊಗೊಂಡು ಅಲ್ಲಿ ಮಿಡಲ್ ಮ್ಯಾನನ್ನು ಜಮೀನ್ದಾರಿ ಸಿಸ್ಟಮ್ ಅದು ಬಂದು ನೋಡ್ರಿ, ಇವೆಲ್ಲ ಸಾಹುಕಾರಿ ಜಮೀನ್ದಾರಿ ಸಿಸ್ಟಮ್, ಮಿಡಲ್ ಮ್ಯಾನ್ಗಳನ್ನು ಮಧ್ಯವರ್ತಿಗಳನ್ನು ತಯಾರು ಮಾಡಿ ಅವರ ಮೂಲಕ ಶೋಷಣೆ ಮಾಡು. ಇದನ್ನು ನಾವು ಈ ಉದಾಹರಣೆಯನ್ನು ನಮ್ಮ ನೋಡಿದ್ದೇವೆ, ಅನುಭವಿಸಿದ್ದೇವೆ ಮತ್ತು ನಮ್ಮ ಇತಿಹಾಸದಲ್ಲಿ ಇವು ಇದು ಅಳಕಿಸಲಾಗದಂಗೆ ಉಳಿದು ಹೊಂಟ್ಯಾವ. ಅದಕ್ಕೆ ಇಲ್ಲೇ ವೈರತ್ವಕ್ಕೆ ಕಾರಣ ಇಲ್ಲ, ಇನ್ನೊಬ್ಬರ ಸಂಪತ್ತನ್ನು ಲೂಟಿ ಮಾಡಬೇಕಾದ್ರೆ ಕಾರಣ ಇಲ್ಲ. ಅದಕ್ಕೆ ಯಾವುದೇ ಕಾರಣ ಇಲ್ಲದೆ ನಾವು ಇನ್ನೊಬ್ಬರ ಸಂಪತ್ತನ್ನು ಲೂಟಿ ಮಾಡ್ತೇವೆ, ಇನ್ನೊಬ್ಬರ ಸ್ತ್ರೀಯನ್ನು ಅಪಹರಣ ಮಾಡ್ತೇವೆ. ಇದು ಎಲ್ಲ ವೈರತ್ವ. ನಾವು ಅದನ್ನು ಮಾಡಿದಾಗ ವೈರತ್ವ ತಗೊಳ್ತೇವೆ. ನಾವು ಇನ್ನೊಬ್ಬರ ಆಸ್ತಿಯನ್ನು ನಾವು ಕಬಳಿಸಿದಾಗ ಕಾರಣ ಇರೋದಿಲ್ಲ ಅದಕ್ಕೆ, ಅದು ನನ್ನ ಆಸ್ತಿನೂ ಅಲ್ಲ. ಬಟ್ ನಾವು ಆ ಮಾರ್ಗದಿಂದ ಅದನ್ನು ಪಡ್ಕೊಂಡಾಗ ಆ ವ್ಯಕ್ತಿಗಳೇನಾಗ್ತಾರೆ, ಪೀಡಿತ ವ್ಯಕ್ತಿಗಳು ವೈರತ್ವ ಬರ್ತಿದೆ, ಅವರ ಭಾವನೆಯಲ್ಲಿ ವೈರ ಮೂಡ್ತಿದೆ. ಅದಕ್ಕೆ ಅಂಥ ವೈರತ್ವ, ಅದಕ್ಕೂ ಏನು ವಿನಾಕಾರಣ ನೀವು ವೈರತ್ವ, ಇವು ಮೂರೇನದಾವಲ್ಲ, ಇವು ಸ್ವಾರ್ಥ ಬಯಕೆಯ ದುಷ್ಪರಿಣಾಮಗಳು, ದುಷ್ಫಲಗಳು ಅಂತ ಸೀತೆ ಹೇಳ್ತಾಳೆ. ಇದನ್ನು ಹೇಳಿ ಮುಂದುವರ್ಷ ಏನು ಹೇಳ್ತಾಳಂದ್ರೆ, ನೋಡಿ ಇವು ಪ್ರಶ್ನೆ ಕೇಳಿದಳ, ಮುಂದೆ ಸ್ವಾರ್ಥ ಮತ್ತು ಬಯಕೆಯ ದುಷ್ಪರಿಣಾಮಗಳು ಏನು ಅನ್ನೋ ಒಂದು ಪರಿಣಾಮಗಳ ಬಗ್ಗೆನೂ ಹೇಳೋರು. ಕಾಸ್ ಆ್ಯಂಡ್ ಇಫೆಕ್ಟ್, ವಿಜ್ಞಾನ ಅಂತ ಕರಿತೇವೆ. ವಿಜ್ಞಾನ ಅಂದ್ರೆ ಏನು? ಪರಿಣಾಮ, ಕಾಸ್, ಕಾರಣಗಳೇನು ಮತ್ತು ಅದರ ಪರಿಣಾಮಗಳೇನು. ಸೂರ್ಯ ಬಿಸಿಲು ಕೊಡಲಿಕ್ಕೆ ಕಾರಣ ಏನು? ಅವನಲ್ಲಿ ಇರುವಂತಹ ಕೆಲವೊಂದು ಅನಿಲಗಳ ಉರಿತಿರ್ತಾವ, ಅದರಿಂದ ಹೊರಗೆ ಬರ್ತಿದೆ. ಅದು ಬಂದು ಭೂಮಿಯಾಗ ಬಿತ್ತಂದ್ರೆ ಜೀವರಾಶಿಗಳೆಲ್ಲ ಏನು ಸಿಗ್ತಿದೆ? ಮೇನ ಇದು ಸಿಗ್ತಿದೆ, ಇಂಧನ ಸಿಗ್ತಿದೆ, ಅವಕ್ಕೆಲ್ಲ ಶಕ್ತಿ ಸಿಗ್ತಿದೆ. ಭೂಮಿ ಮ್ಯಾಗ ಇದ್ದಂಥ ಪ್ರತಿ ಒಂದಕ್ಕೂ ಶಕ್ತಿ ಎಲ್ಲಿಂದ ಬರ್ತಿದೆಪ್ಪ ಅಂತ, ಇವನ್ ಭೂಮಿಗೂ ಶಕ್ತಿ ಎಲ್ಲಿಂದ ಬರ್ತಿದೆ ಅಂದರೆ ಸ್ವಯಂ ತಿರುಗಲಿಕ್ಕೆ, ಸೂರ್ಯನ ಸುತ್ತ ಹಾಕಲಿಕ್ಕೆ ಅದಕ್ಕೆ ಸಿಗುವಂಥ ಇಂಧನ ಏನಿದೆ ಅದು ಸೂರ್ಯ. ಅದಕ್ಕೆ ಕೆಲವೊಂದು ಕವಿಗಳನ್ನು ಹೇಳ್ಯಾರ, ಕೆಲವೊಂದು ಕಡೆಗೆ ತತ್ವ ಶಾಸ್ತ್ರಗಳಲ್ಲಿಯೂ ಕೂಡ ಹೇಳ್ತಾರೆ, ಜಗತ್ತಿನ ಎಲ್ಲ ಚಟುವಟಿಕೆಗಳಿಗೂ, ಭೂಮಂಡಲದ ಎಲ್ಲ ಚಟುವಟಿಕೆಗಳಿಗೂ ಸೂರ್ಯನೇ ಕಾರಣ. ಸೂರ್ಯ ಇಲ್ಲಂದ್ರೆ ಇವೇನು ನಾವು ನೋಡ್ತಿರ್ತಿಲ್ಲ ಚಟುವಟಿಕೆಗಳು, ಇವು ಅಂದ ನಿಂತು ಹೋಗಿಬಿಡ್ತಾವೆ, ಇವೆಲ್ಲ ಇಲ್ಲದಂಗೆ ಆಗಿ ಹೋಗ್ತಿದೆ. ಅದಕ್ಕೆ ಅವಳು ಹೇಳ್ತಾಳ ಮುಂದುವರೆದು, ಇಲ್ಲಿ ಅದನ್ನೇ ರಾಮನಿಗೆ ಅಪ್ಲೈ ಮಾಡ್ತಾಳೆ ಆಕೆ. ಇವು ಹೇಳಿದಳು, ಸ್ವಾರ್ಥದ ಬಗ್ಗೆನೂ ಹೇಳಿದಳು, ಅಧರ್ಮಕ್ಕೆ ಕಾರಣ ಆಗ್ತಿದೆ, ಮುಂದೆ ಅಧರ್ಮದಿಂದ ಆಗುವಂಥ ಮೂರು ಕೆಟ್ಟ ಫಲಗಳು ಯಾವುವು ಅದನ್ನು ಹೇಳಿದಳು ಅವರು. ಹೇಳಿ ಅದನ್ನು ರಾಮಗೆ ತರ್ತಾಳೆ ಆಕೆ. ರಾಮಗೆ ತಂದು ಏನು ಹೇಳ್ತಾಳೆ, ಓ ರಾಮನೇ, ಸುಳ್ಳು ನೀ ಹೇಳಿಲ್ಲ, ನಾ ನಿನ್ನ ಹೆಂಡತಿಯಾಗಿ ಅವಾಗ ನಿನ್ನ ಸಂಪರ್ಕದಾಗ ಬಂದೇನೆ, ಆ ಕ್ಷಣ ಆ ದಿನದಿಂದ ಇವತ್ತಿನ ಕ್ಷಣ ಇವತ್ತಿನ ದಿನದವರೆಗೂ ನಾನಿನ್ನು ಸುಳ್ಳು ಹೇಳುವುದನ್ನು ಕೇಳಿಲ್ಲ, ನೋಡಿಲ್ಲ, ನನ್ನ ಅನುಭವಕ್ಕನ ಬಂದಿಲ್ಲ, ನೀನು ಇಲ್ಲಿ ತನಕನೂ ಸುಳ್ಳು ಹೇಳಿಲ್ಲ, ಹೇಳುವುದೂ ಇಲ್ಲ, ಭವಿಷ್ಯನೂ ಹೇಳಿಬಿಡ್ತಾಳೆ. ಯಾಕಂದ್ರೆ ಗಂಡನ ಸ್ವಭಾವವನ್ನು ತಿಳ್ಕೊಂಡು ಬಿಟ್ಟಿರ್ತಾರೆ. ಇಲ್ಲೇ ನೋಡಿ, ಗಂಡ ಹೆಂಡತಿ ಮದುವೆ ಆದ ತಕ್ಷಣ, ಇದೊಂದು ಸಾಮಾಜಿಕ ಒಂದು ಬಂಧನ ಆದ ತಕ್ಷಣ ಗಂಡ ಹೆಂಡರಲ್ಲಿ ಮೊದಲು ಏನಾಗಬೇಕಪ್ಪ ಅಂದ್ರೆ ಪರಸ್ಪರರ ತಿಳುವಳಿಕೆ ಆಗಬೇಕು. ಗಂಡನ ಸ್ವಭಾವದ ಬಗ್ಗೆ ಹೆಂಡತಿ ತಿಳ್ಕೊಬೇಕು, ಹೆಂಡತಿ ಸ್ವಭಾವದ ಬಗ್ಗೆ ಗಂಡನು ತಿಳ್ಕೊಳ್ಬೇಕು. ಇಬ್ಬರೂ ಸರಿಯಾಗಿ ತಿಳ್ಕೊಂಡು ಒಂದು ಪರಸ್ಪರ ಇದು ತಿಳ್ಕೊಳ್ಳುವಂಥ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಅಂತೇನೋ ಅದು ಅವರಲ್ಲಿ ಬೆಳೀತಂದ್ರೆ ಆ ಬಂಧನವನ್ನು ಯಾರಿಗೂ ಬಿಡಿಸೋಕ್ಕಾಗೋದಿಲ್ಲ. ಜೀವನ ಉದ್ದಕ್ಕೂ, ಕೊನೆಯ ಉಸಿರಿನ ಉದ್ದಕ್ಕೂ ಅವರಲ್ಲಿ ಆ ಒಂದು ನಿಷ್ಠೆ, ಪತಿ ಪತ್ನಿ ನಿಷ್ಠೆ ಮತ್ತು ಆ ಸಾಮಾಜಿಕ ಬಾಂಧವ್ಯ, ವೈವಾಹಿಕ ಬಾಂಧವ್ಯ ಏನಿದೆ ಬಹಳ ಗಟ್ಟಿಯಾಗಿ ಅದು ಕೊನೆ ಉಸಿರು ತನಕನೂ ಹೋಗ್ತಿದೆ. ದಾಂಪತ್ಯ ಯಶಸ್ವಿ ಆಗಬೇಕಾಗಿತ್ತಂದ್ರೆ ಮೊದಲನೇ ಸೂತ್ರ, ಮೊದಲನೇ ಗುಟ್ಟಂದ್ರೆ ಇಬ್ಬರು ಒಬ್ಬರನ್ನೊಬ್ಬರ ಅರ್ಥಕೊಳ್ಳಬೇಕು ಮತ್ತು ನಿಷ್ಠರಾಗಬೇಕು. ಅದಕ್ಕೆ ಹೇಳ್ತಾಳಕ್ಕೆ, ಓ ರಾಮನೇ, ನೀನು ಸುಳ್ಳು ನೀ ಹೇಳಿಲ್ಲ, ಹೇಳುವುದು ಇಲ್ಲ ಅಂದರೆ ಗಂಡನ ಸ್ವಭಾವ ತಿಳ್ಕೊಂಡಿದ್ದಾಳೆ ಕಷ್ಟ ವರ್ಷಗಳಲ್ಲಿ, ಕೆಲವೇ ವರ್ಷಗಳಲ್ಲಿ. ಅದು ಏನಂದ್ರೆ ಮದುವೆ ಆಗಿರ್ತಾಳೆ, ಒಂದು ವರ್ಷ ಅಯೋಧ್ಯೆದಾಗಿರ್ತಾಳೆ, ಅಯೋಧ್ಯೆ ಬಿಟ್ಟು ಈಗ ಒಂದು 21 ಇಷ್ಟು ದಿವಸ ಆಗಿರ್ತಾವೆ. ಇಷ್ಟು ದಿವಸನಾಗ ರಾಮನ ಸ್ವಭಾವವನ್ನು ತಿಳ್ಕೊಂಡಿರ್ತಾಳೆ ಸೀತೆ. ಅದಕ್ಕಾಗಿ ಹೇಳ್ತಾಳೆ, ನಿನ್ನ ಸ್ವಭಾವ ಅರ್ಥಕೊಂಡೇನೆ, ಹಿಂದಂತೂ ನೀನು ಸುಳ್ಳು ಹೇಳಿಲ್ಲ, ಮುಂದೂ ಹೇಳುವುದಿಲ್ಲ ನೀನು. ಸದ್ಗುಣನಾಶಕ ಪರಸ್ತ್ರೀ ವ್ಯಾಮೋಹ. ಪರಸ್ತ್ರೀ ವ್ಯಾಮೋಹ ಏನು ಮಾಡ್ತಿದೆಯಲ್ಲ ಅದು ನಮ್ಮಲ್ಲಿ ಇರುವಂಥ ಎಲ್ಲ ಉತ್ತಮ ಗುಣಗಳನ್ನು ನಾಶ ಮಾಡ್ತಿದೆ. ಪರಸ್ತ್ರೀ ಏನಿದೆಯಲ್ಲ, ಸ್ತ್ರೀ ಅವಳು ಬಹಳ ಆಕರ್ಷಣೆ ಇರ್ತಾಳೆ, ಆಕೆ ಬಹಳಷ್ಟು ಆಕರ್ಷಣೆ. ಎಂತೆಂಥ ಸಂತರನ್ನು ಕೂಡ ಆಕೆ ಆಕರ್ಷಣೆಯ ಪ್ರಭಾವಕ್ಕೆ ಒಳಗಾಗ್ತಾರೆ. ಈ ಒಂದು ಸ್ಟೇಟ್ಮೆಂಟನ್ನು ಯಾರಿಗೂ ಸುಳ್ಳು ಮಾಡೋಕ್ಕಾಗೋದಿಲ್ಲ, ಯಾರಿಗೂ ಸುಳ್ಳು ಮಾಡೋಕ್ಕಾಗೋದಿಲ್ಲ. ನಾವು ಹುಟ್ಟು ಬ್ರಹ್ಮಚಾರಿ ಅಂದವನಿಗೂ ಕೂಡ ಯಾವುದೇ ಒಂದು ಸುಂದರ ವಸ್ತು ಕಾಣ್ತಂದ್ರೆ ಆ ಕಡೆಗೆ ಅವನ ಮನಸ್ಸಿನಾಗ ಅವನ ನಿಯಂತ್ರಣ ಇಲ್ಲದೆ ಅದು ಆ ಕಡೆ ಹರಿದಿರ್ತದೆ, ಒಂದು ಕ್ಷಣ ಹರಿದಿರ್ತದೆ. ನಾವು ಒಂದು ಕಡೆಗೆ ಓದಿದ್ದೆ ಸ್ವಾಮಿ ವಿವೇಕಾನಂದರ ಬಗ್ಗೆ, ಎರಿಕ್ಸನ್ ಅಂತೇಳಿ ಸ್ವಾಮಿ ವಿವೇಕಾನಂದರ ಕುರಿತು ಸಾಕಷ್ಟು ಟೀಕೆಗಳನ್ನು ಮಾಡುವಂಥ ವ್ಯಕ್ತಿ ಹೇಳ್ತಿದ್ರು ಅವರು, ಲೈಂಗಿಕ ಭಾವನೆ ಪ್ರತಿಯೊಬ್ಬರಲ್ಲಿನೂ ಇದೆ, ಸಸ್ಯಗಳಲ್ಲೇನೂ ಇದೆ. ಅದಕ್ಕೊಂದು ಉದಾಹರಣೆ ಕೊಡ್ತಾನ. ಒಂದು ಹುಲ್ಲಿಂದ ಎರಡು ಇವು ಇರ್ತಾವಲ್ಲ, ಗಿಡದ ಎಲೆಗಳು ಹುಲ್ಲಿನ ಎಲೆ ಏನಿದೆಯಲ್ಲ, ಅವು ಒಂದಕ್ಕೊಂದು ತಿಕ್ಕಿದರೆ ಘರ್ಷಣೆ ಏನು ಬರ್ತಿದೆಯಲ್ಲ, ಆ ಘರ್ಷಣೆ ಏನೇ ಇದು ಲೈಂಗಿಕದ ಇದು ಒಂದು ಸಂಕೇತ ಅಂತ ಹೇಳ್ತಾರೆ ಅವರು. ಅದಕ್ಕೆ ನಾನು ಬಾಲಬ್ರಹ್ಮಚಾರಿ ಅದನ್ನಂದ್ರೂ ಕೂಡ ಅವನಿಗೆ ಕನಸಿನಲ್ಲಿ ಆದರೂ ಸಹಿತ ಇಂದ್ರಿಯಸ್ಖಲನ ಆಗಿರ್ತದ, ಅವನು ಗೊತ್ತಿಲ್ಲದನೂ ಆಗಿರ್ತದ. ಅದಕ್ಕೆ ಇದು ನಿಸರ್ಗದ ನಿಯಮ ಇದೆ. ಈ ನಿಸರ್ಗದ ನಿಯಮವನ್ನು ಯಾರೂ ಉಲ್ಲಂಘಿಸಲಿಕ್ಕೆ ಸಾಧ್ಯವಿಲ್ಲ. ಅದಕ್ಕೆ ಅವಳು ಹೇಳ್ತಾಳ, ಹೆಣ್ಣಿನ ಸೌಂದರ್ಯ ಇಷ್ಟು ಇರ್ತದಲ್ಲ, ಎಂಥಂಥವನು ಆಕರ್ಷಣೆ ಮಾಡ್ತಿದೆ. ಯಾವ ವ್ಯಕ್ತಿ ನೋಡಿ ಅಲ್ಲಿಗೆ ಬಿಟ್ಟು ಬಿಟ್ಟಂದ್ರೆ, ಮನಸ್ಸಿನಾಗ ಅದ್ರ ಬಗ್ಗೆ ಸ್ವಾರ್ಥ ಬೆಳಿಲಿಲ್ಲ ಅಂದ್ರೆ, ಆಶೆ ಮಾಡಲಿಲ್ಲ ಅಂದ್ರೆ, ಬಯಕೆ ಮಾಡಲಿಲ್ಲ ಅಂದ್ರೆ ಅವ ಸರಿಯಾಗಿ ಉಳಿತಾನ.
ಬಯಕೆ ಮಾಡಿಕೊಂಡಂದ್ರೆ ಅವ ಎಂತಹ ಸದ್ಗುಣಿ ಇದ್ದರೂ ಕೂಡ ಅವೇನಾಗ್ತಾನ? ದುಷ್ಟನಾಗ್ತಾನೆ. ತನ್ನ ಎಲ್ಲ ಸದ್ಗುಣಗಳನ್ನು ಕಳೆದುಕೊಂಡು ಹೋಗ್ತಾನೆ. ಆಗಾಗ ನೀವು ಕೆಲವೊಂದು ಕತೆಗಳನ್ನು ಅಲ್ಲಿ ಇಲ್ಲಿ ಓದ್ತಿರ್ಬೇಕು. ಭಾಳಷ್ಟು ಒಳ್ಳೆಯ ವ್ಯಕ್ತಿ ನೀವು, ಅಂತೆಂಥ ಶೂರರು ಕೂಡ ನಿಮಗೆ ಅಜಾತ ಶತ್ರು ಅಂತ ಹೇಳ್ತೀನಿ. ಅಮ್ರಪಾಲಿ ಬಹುತೇಕ ನೀವು ಓದಿರಬೇಕು ಅದನ್ನು. ಅಲ್ಲಿ ಕೂಡ ಒಬ್ಬ ನರ್ತಕಿ ಸೌಂದರ್ಯಕ್ಕೆ ಸೋತ ಒಬ್ಬ ಮಹಾಪರಾಕ್ರಮಿ ಇರ್ತಾನೆ ನಾವು. ಇಂಥವ್ರು ಅಕ್ಕಿ ಅವನೇನು ಮಾಡ್ತಾಳಂದ್ರೆ, ನಾನು ನಿನ್ನ ಜೊತೆಗೆ ಬರಬೇಕಾಗಿತ್ತಂದ್ರೆ, ನನ್ನನ್ನು ನೀನು ಪಡಿಬೇಕಾಗಿತ್ತಂದ್ರೆ ನೀನು ಬೌದ್ಧ ಧರ್ಮ ಸ್ವೀಕಾರ ಮಾಡಂತ ಹೇಳ್ತಾಳ. ಅಮ್ರಪಾಲಿ ಯುದ್ಧದಾಗ ಸೋತಿರ್ತಾಳೆ ಆಕಿ. ಅವೆರಡು ವೈರ್ಯ ರಾಷ್ಟ್ರದ ಆ ಹೆಣ್ಮಗಳು ಅವನು ವೈರ್ಯ ರಾಷ್ಟ್ರ ಇವನು ದಾಳಿ ಮಾಡಿರ್ತಾನೆ, ಅದನ್ನ ಗೆದ್ದಿರ್ತಾನೆ. ಆಕಿ ಸೌಂದರ್ಯ ನೋಡಿ ಆಕಿಗೆ ನೀ ನನ್ನವಳಾಗತ್ತೆ ಬೆನ್ನು ಹತ್ತಿದಾಗ ಅವಳು ಇದನ್ನ ಕಂಡೀಷನ್ ಇಡ್ತಾಳೆ. ಅವಾಗ ಏನು ಮಾಡ್ತಾನಂದ್ರೆ, ಅಂಥ ಮಹಾ ಪರಾಕ್ರಮಿ ಅಶೋಕನ ನಂತರ ಕೇಳಿದ್ರೆ ನೀವು ಅಶೋಕ ಯುದ್ಧದಿಂದನ ಕಳಿಂಗ ಯುದ್ಧದಿಂದನ ಬೌದ್ಧ ಧರ್ಮ ಸ್ವೀಕಾರ ಮಾಡ್ತಾನೆ. ಇಲ್ಲಿಯೂ ಅಜಾತ ಶತ್ರು ಅಶೋಕನಕ್ಕಿಂತ ಮೊದಲಿನವ ಅವನೂ ಕೂಡ ತನ್ನ ಖಡ್ಗವನ್ನು ಅಲ್ಲೇ ಕೊಟ್ಟು ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡ್ತಾನೆ. ಅದು ಯಾವ್ದಕ್ಕಾಗಿ ಅಂದ್ರೆ ಒಂದು ಹೆಣ್ಣಿನ ಇಚ್ಛೆಯಂತೆ ನಡ್ಕೊಳ್ಳೋ ಸಲುವಾಗಿ. ಅದಕ್ಕೆ ಅವಳೇನು ಹೇಳ್ತಾರಂದ್ರೆ, ಎಂಥ ಪರಾಕ್ರಮಿಯಾಗಲಿ, ಬುದ್ಧಿವಂತನಾಗಲಿ, ಧೀಮಂತನಾಗಿರಲಿ, ಸನ್ಯಾಸಿಯಾಗಿರಲಿ, ಅವನಲ್ಲಿ ಹೆಣ್ಣಿನ ಪರಸ್ತ್ರೀಯ ಬಗ್ಗೆ ಏನಾದರೂ ಬಯಕೆ ಹುಟ್ಟಿತಂದ್ರೆ, ಸ್ವಾರ್ಥ ಹುಟ್ಟಿತಂದ್ರೆ ಅವನಲ್ಲಿ ಇರುವಂಥ ಎಲ್ಲ ಸದ್ಗುಣಗಳು ಏನಾಗ್ತಾವ? ನಾಶ ಆಗಿ ಹೋಗ್ತಾವ. ನೀವು ನೋಡ್ತಿರ್ಬೇಕು, ಭಾಳಷ್ಟು ಮಂತ್ರಿಗಳದೆಲ್ಲ ಅದೇ ಇದೆ ನೋಡಿ. ಎಲ್ಲರ ಅಂತ ಹೋಗಿರ್ತಾರೆ, ಎಲ್ಲೋ ಒಂದು ಕಡೆಗೆ ಹೆಣ್ಣಿನ ಬಲೆಯಾಗಿ ಬೀಳ್ತಾರೆ. ಇದ್ದದ್ದನ್ನೆಲ್ಲನೂ ಮಧ್ಯಾಹ್ನ ಏನೋ ಇಡೀ ಜೀವನೋದ್ದಕ್ಕೂ ಗಳಿಸಿದ್ದನ್ನು ಒಂದು ಕ್ಷಣದಲ್ಲಿ ಕಳೆದುಕೊಂಡು ಹೋಗ್ತಾರೆ. ಅದನ್ನು ಅನ್ನೋದು ನಾವು ಸದ್ಗುಣಗಳ ನಾಶ ಆಗ್ತಿದೆ ಅಂತೇಳಿ. ಸದ್ಗುಣಗಳ ನಾಶಕ ಪರಸ್ತ್ರೀ ವ್ಯಾಮೋಹ ಎಲ್ಲಿಂದ ನಿನ್ನಲ್ಲಿ ಬರಬೇಕು? ನಿನ್ನಲ್ಲಿ ಇಲ್ಲ ಇಲ್ಲದ ಪರಸ್ತ್ರೀಯ ಬಗ್ಗೆ ವ್ಯಾಮೋಹ ನಿನ್ನಲ್ಲಿ ಇಲ್ಲ. ಆ ವ್ಯಾಮೋಹ ನಿನ್ನಲ್ಲಿ ಎಲ್ಲಿಂದ ಬರಬೇಕು ಅಂತ ಹೇಳಿ ಸೀತೆ ರಾಮನಿಗೆ ಪ್ರಶ್ನೆ ಮಾಡ್ತಾಳೆ. ಇದೇ ರೀತಿಯಾಗಿ ರಾಮನನ್ನು ಹೇಗೆ ಪರೀಕ್ಷೆ ಅಂದ್ರೆ ಅವನ ಗುಣ ವ್ಯಕ್ತಿತ್ವದ ಬಗ್ಗೆ ಹೇಳ್ತಾಳೆ, ಏನು ಪ್ರಶ್ನೆಗಳನ್ನು ಮಾಡ್ತಾಳೆ, ಅದನ್ನು ಉಳಿದ ಭಾಗದಿಂದ ಮುಂದಿನ ಭಾಗದಲ್ಲಿ ನಾನು ತಮ್ಮಲ್ಲೇ ಹಂಚಿಕೊಳ್ಳುತ್ತೇನೆ. ಧನ್ಯವಾದಗಳು.